Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಶಂಕುಸ್ಥಾಪನೆಯನ್ನು ಹಾಕುವಂತ ಕಾರ್ಯಕ್ರಮ. ತೊಂಬತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಅರವತ್ತಾರು ನೂತನ ಕಾಮಗಾರಿಗಳಿಗೆ ಉದ್ಘಾಟನೆ, ಇವೆಲ್ಲ ಕಂಪ್ಲೀಟ್ ಆಗಿರ್ತಕ್ಕಂಥವು. ಇದರ ಜೊತೆಯಲ್ಲಿ ಸುಮಾರು ಸವಲತ್ತು ಕೊಡ್ತಕ್ಕಂಥ, ಅಂದ್ರೆ ಈ ಸಲಕರಣೆಗಳು, ಧನ ಸಹಾಯ, ಚೆಕ್ಕುಗಳು, ಆನಂತರ ನಮ್ಮ ಕಂದಾಯ ಇಲಾಖೆಯಿಂದ ಏನು ಈ ಸ್ವತ್ತುಗಳು ಮತ್ತು ಅವರಿಗೆ ಹಕ್ಕುಪತ್ರಗಳು, ಇವೆಲ್ಲವನ್ನು ಕೂಡ ನಾವು ವಿತರಣೆಯನ್ನು ಮಾಡ್ತೇವೆ. ತಮಗೆ ಆಶ್ಚರ್ಯ ಕೂಡ ಆಗ್ಬೋದು, ಈಗಾಗಲೇ ನಮ್ಮಲ್ಲಿ ಕೃಷಿ ಇಲಾಖೆಯಲ್ಲಿ ಉದಾಹರಣೆಗೆ ನಾನು ತಮ್ಮ ಗಮನಕ್ಕೆ ತರುವಂಥದ್ದು ಐವತ್ತಾರು ಟ್ರ್ಯಾಕ್ಟರ್ಗಳು ಕೃಷಿ ಇಲಾಖೆ ಒಂದರಲ್ಲಿ, ಅದರಲ್ಲಿ ಡೀಸೆಲ್ ಇಂಜಿನ್ಗಳು ಕೊಡ್ತಕ್ಕಂಥದ್ದು. ಕೃಷಿ ಭಾಗ್ಯ ಕಾರ್ಯಕ್ರಮದಲ್ಲಿ ನಾನ್ನೂರು ಡೀಸೆಲ್ ಇಂಜಿನ್ ಕೊಡ್ತೇವೆ. ಪಿ ವಿ ಸಿ ಪೈಪ್ಗಳು ಸುಮಾರು ಎಂಟುನೂರ ಇಪ್ಪತ್ತು ಪೈಪ್ಗಳು, ನೀರಾವರಿ, ತುಂತುರು ನೀರಾವರಿ ಸ್ಪ್ರಿಂಕ್ಲರ್ ಇರಿಗೇಷನ್ ಸೆಟ್ಗಳು ಇಪ್ಪತ್ತೈದು ಸಾವಿರ ಸೆಟ್ಗಳನ್ನು ಆಯ್ಕೆ ಮಾಡಿದ್ದಾರೆ. ಅದೇ ಪ್ರಕಾರ ಎಲ್ಲ ಬೇರೆ ಬೇರೆ ಇಲಾಖೆಯಲ್ಲಿ, ತೋಟಗಾರಿಕೆ ಇಲಾಖೆಯಲ್ಲಿ ಅಲ್ಲಿ ಕೂಡ ಟ್ರ್ಯಾಕ್ಟರ್ಗಳು, ಹನಿ ನೀರಾವರಿ ಮತ್ತು ಪವರ್ ಫೀಡರ್ಸು, ಬ್ರಷ್ ಕಟರ್ಸು, ತಳ್ಳುವ ಗಾಡಿ, ಮಿನಿ ಟ್ರ್ಯಾಕ್ಟರ್, ಅರವತ್ತೊಂದು ಮಿನಿ ಟ್ರ್ಯಾಕ್ಟರ್ಗಳು, ಆಮೇಲೆ ಪವರ್ ಟಿಲ್ಲರ್ಸು. ರೇಷ್ಮೆ ಇಲಾಖೆಯಲ್ಲಿ ಎರಡು ಸಾವಿರದ ನೂರ ನಲವತ್ತೊಂದು ಫಲಾನುಭವಿಗಳಿಗೆ ಸೋಂಕು ನಿವಾರಣಾ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು. ಮೀನುಗಾರಿಕೆ ಇಲಾಖೆಯಲ್ಲಿ ವಿಕಲನ ವಿಕಲಚೇತನ ಅದು ಏನು ಇಲಾಖೆ ಇದೆ, ನಾಗರಿಕರ ಸಬಲೀಕರಣ ಅಂತೇಳಿ ಸುಮಾರು ಇನ್ನೂರು ತ್ರಿಚಕ್ರ ವಾಹನಗಳನ್ನು ಕೊಡ್ತಕ್ಕಂಥದ್ದು. ನಂತರ ಗ್ರಾಮೀಣ ಕೈಗಾರಿಕೆಯಲ್ಲಿ ಮರಗೆಲಸ ಮಾಡೋರಿಗೆ, ಗಾರೆ ಕೆಲಸ ಮಾಡೋರಿಗೆ, ಡೋಬಿ ಕೆಲಸ ಮಾಡೋರಿಗೆ, ಆಮೇಲೆ ಕ್ಷೌರಿಕ ಕೆಲಸ ಮಾಡೋರಿಗೆ, ಇವರಿಗೆಲ್ಲರಿಗೂ ಕೂಡ ಅವರಿಗೆ ಕೊಡ್ತಕ್ಕಂಥ ಕಿಟ್ಗಳು ಸುಮಾರು ದೇವರಾಜ ಅರಸು ನಿಗಮದಿಂದ ಇನ್ನೂರು ಹೊಲಿಗೆ ಯಂತ್ರಗಳನ್ನು ಕೊಡ್ತೇವೆ. ಸ್ವಾವಲಂಬಿ ಸಾರಥಿ ಯೋಜನೆ ಅಂತೇಳಿ ನಮ್ಮ ಕಾರ್ಯಕ್ರಮ ಇದೆ. ಅದರಲ್ಲಿ ಸುಮಾರು ನೂರ ಎಪ್ಪತ್ತು ಟ್ಯಾಕ್ಸಿಗಳನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಪಂಪು ಮೋಟರ್ಸ್ ಕೊಡ್ತಕ್ಕಂಥದ್ದು. ಕಾರ್ಮಿಕ ಇಲಾಖೆಯಲ್ಲಿ ಕೂಡ ಮೆಷಿನ್ ಟೂಲ್ಸು, ವೆಲ್ಡಿಂಗಿಗೆ ಟೂಲ್ ಕಿಟ್ಟು, ಆಮೇಲೆ ಟೈಲ್ ಲೇಯರ್ ಟೂಲ್ ಕಿಟ್ಟು ಅವರಿಗೆ ಉಪಯೋಗ ಆಗುವಂಥದ್ದನ್ನ ಸುಮಾರು ಸಾವಿರಾರು ಜನರಿಗೆ ಅದರಲ್ಲಿ ಕೂಡ ಕೊಡ್ತಾ ಇದ್ದೇವೆ. ಆ, ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ಕಿಟ್ ಅಂತೇಳಿ ಅದು ಒಂದೂವರೆ ಒಂದೂವರೆ ಸಾವಿರ. ಒಟ್ಟು ಒಟ್ಟು ಫಲಾನುಭವಿಗಳು ಆ, ಒಂದು ಲಕ್ಷ ಐವತ್ತು ಸಾವಿರ ಫಲಾನುಭವಿಗಳನ್ನ ಗುರುತು ಮಾಡಿ ಅವರೆಲ್ಲರಿಗೂ ಕೂಡ ಮುಟ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.